ನೋಡಿದೆ ನಾನು, ಯತೀಂದ್ರ ಸಿದ್ದರಾಮಯ್ಯನವರು ನಾಲ್ವಡಿಯವ್ರಿಗಿಂತ ರಾಜರ್ಷಿ, ಅವ್ರಿಗಿಂತ ನಾವು ಅಭಿವೃದ್ಧಿ ಮಾಡಿದ್ದೀವಿ ನಮ್ಮ ತಂದೆಯವ್ರ ಸರ್ಕಾರ ಅಂತ. ಇದು ದುರಂಕಾರದ ಪರಮಾವಧಿ, ದುರಂಕಾರದ ಪರಮಾವಧಿ. ಮತ್ತು ಅವ್ರ ತಂದೆ ಸಿದ್ದರಾಮಯ್ಯನವರು ನಾನೇ ನಾನೇ ನಾನು ದೇವರಾಜರ್ಸ್ಗಿಂತ ದೊಡ್ಡವನು ನಾನು, ಈಗ ಮಗ ನಾವು ಮಹಾರಾಜರಿಗಿಂತ ದೊಡ್ಡವರು. ಹಾಗಾಗಿ ಒಂಥರ ವಂಶವಾಹಿನಿಯಲ್ಲಿ ಹರ್ಕೊಂಬಂದ್ಬಿಟ್ಟಿದೆ ದುರಂಕಾರ ಅನ್ನೋದು. ಸಿದ್ದರಾಮಯ್ಯನವರ ಕುಟುಂಬ ವಂಶವಾಹಿನಿಯಲ್ಲಿ ದುರಂಕಾರ ಹ ಬಂದ್ಬಿಟ್ಟಿದೆ ಅವ್ರಿಗೆ. ಆದ್ದರಿಂದ ಇದನ್ನು ನಾವು ಖಂಡಿಸ್ತೀವಿ. ಒಂದು ಸಂದರ್ಭದಲ್ಲಿ ನಾನೇ ದೇವರಾಜರ್ಸ್ಗಿಂತ ದೊಡ್ಡವನು, ಅವ್ರಿಗಿಂತ ಅದೇನೇನೋ ಕಡ್ದಾಕ್ಬಿಟ್ಟಿದ್ದೀನಿ ಅಂತಂತೇಳಿ. ಏನಪ್ಪ ಐದು ಕೆ ಜಿ ಅಕ್ಕಿ ಕೊಟ್ಟ ತಕ್ಷಣ ನೀನು ದೇವರಾಜರ್ಸ್ ಆಗ್ಬಿಟ್ಟಿದ್ದ? ಪುಣ್ಯಾತ್ಮ ಇಪ್ಪತ್ತೊಂದು ಲಕ್ಷ ಹೆಕ್ಟೇರ್ ಭೂಮಿ ಕೊಟ್ಟನಲ್ರಿ. ಅಯ್ಯೋ ಅಯ್ಯೋ, ನೀವೇನೇನಿಲ್ಲ, ಯಾಕೋ ಒಂಥರ ಮನುಷ್ಯದ್ವೇಷಿಗಳ ಥರ ಮಾತಾಡ್ತಾ ಇದ್ರಿ. ಮನುಷ್ಯದ್ವೇಷಿಗಳ ಥರ ಮುಖ್ಯಮಂತ್ರಿ ಅವ್ರ ಮಗ ಮಾತಾಡ್ತಾ ಇರೋದು. ನಮ್ಮಲ್ಲಿ ಕೆಲವ್ರನ್ನ ಎಚ್ ಎಮ್ ಅಂತ ಕರೀತಾರೆ. ಎಚ್ ಎಮ್ ಅಂದರೆ ಹುಚ್ಚುಮುಂಡೆದು ಅಂತ ಅರ್ಥ. ಆ ಪರಿಸ್ಥಿತಿಗೆ ಬಂದು ನಿಂತೀವಿ ನೀವು. ಆದ್ದರಿಂದ ಇದು ಒಳ್ಳೆಯದಲ್ಲ, ಈ ರೀತಿ ಮಾತಾಡುವಂಥದ್ದು ಒಳ್ಳೆಯದಲ್ಲ. ನೀ ಇನ್ನೂ ಬೆಳೆಯೋನಿದೆಯಪ್ಪ, ಹಾಂ, ನೀ ಇನ್ನೂ ಬೆಳೆಯೋನಿದೀಯ, ಎಮ್ ಎಲ್ ಸಿ ಇದೆಯಾ. ಹಾಗಾಗಿ ದಯಮಾಡಿ ಈ ಥರ ಎಲ್ಲ ಹುಚ್ಚುಚ್ಚಾಗಿ ಮಾತಾಡಬಾರ್ದು.
ಅಲ್ಲ, ಒಂದಂತಲೇ ಅವರು ನಾವು ದೇವರಾಜ ಅರಸುಗಿಂತಲೂ ಕೂಡ ದೇವರಾಜ ಅರಸು ರೀತಿ ಆಡಳಿತ ಮಾಡ್ತಾ ಇದ್ವಿ ಅಂತ ಒಬ್ರು ಹೇಳ್ತಾರೆ. ಈಗ ನಾಲ್ವಡಿಗಿಂತಲೂ ಜಾಸ್ತಿ ಅನ್ನುವಂಥ ಮನಸ್ಥಿತಿ.
ಯಾರ್ಯಾರಿಗೂ ಸಮ ಅಲ್ಲ, ಭಾಳ ಕೆಳಗಡೆ ಇದ್ದಾರೆ. ದೇವರಾಜರ್ಸ್ಗೂ ಸಮ ಇಲ್ಲ, ಮಹಾರಾಜರಿಗೂ ಸಮ ಇಲ್ಲ, ಯಾರ್ಯಾರಿಗೂ ಸಮ ಹೋಗ್ಲಿ ಕೃಷ್ಣ ಅವ್ರಿಗೂ ಸಮ ಇಲ್ಲ, ಎಸ್ ಎಂ ಕೃಷ್ಣರವ್ರಿಗೂ ಸಮ ಇಲ್ಲ. ಏನು ಎಂತೆಂಥ ಕಾರ್ಯಕ್ರಮ ಕೊಟ್ಟರು ಹೇಳಪ್ಪ, ನೀನು ಯಾವ ಕಾರ್ಯಕ್ರಮ ಕೊಟ್ಟಿದ್ದೀಯ? ನಿಮ್ಮಪ್ಪ ಯಾವ ಕಾರ್ಯಕ್ರಮ ಕೊಟ್ಟವರು? ಅಟ್ಲೀಸ್ಟ್ ಪಾಪ ಅಯ್ಯೋ ಅಯ್ಯೋ ಎಸ್ ಎಂ ಕೃಷ್ಣ ಅವರು ನಾವು ಇದ್ವಲ್ಲ, ಬಿಸಿ ಊಟ ಕೊಟ್ಟರು ಮಕ್ಕಳಿಗೆ, ಯಶಸ್ವಿನಿ ಕೊಟ್ಟರು, ಹಾಂ, ಸ್ತ್ರೀ ಶಕ್ತಿ ಕೊಟ್ಟರು. ಹೇಳಪ್ಪ ನಿಂದು ಯಾವ್ದಾದ್ರು ಒಂದು ಅಕ್ಕಿ ಕೊಟ್ಟಿದ್ದು ಯಾರು ಅಕ್ಕಿ ಕತೆ ಅದು? ಹಾಂ, ಆಮೇಲೆ ನೀವು ಒಂದ್ಸರಿ ಹೇಳಿದ್ರಿ, ಏನು ಮಹಾರಾಜ ಅವ್ರ ಅಪ್ಪನ ಮನೆ ದುಡ್ಡು ತಂದು ಮಾಡಿಬಿಟ್ನಾ ಅಂತ. ಏನು ನೀನು ನಿಮ್ಮ ಅಪ್ಪನ ಮನೆ ದುಡ್ಡು ತಂದು ಮಾಡ್ತಾ ಇದೀಯನಪ್ಪ? ಮಹಾರಾಜ ಮಹಾರಾಜ ರೀ, ಇವತ್ತಿಗೂ ನಮ್ಮ ಕಡೆಯಲ್ಲಿ ಅವ್ರ ಹೆಸರಲ್ಲಿ ಭೂಮಿ ಇದೆ. ಅಕ್ಷರ, ಅನ್ನ, ಆರೋಗ್ಯ ಕೊಟ್ಟಂಥವ್ರು ಪುಣ್ಯಾತ್ಮರು ಮಹಾರಾಜರಿ. ನೀನೇನಪ್ಪ ಕೊಟ್ಟಿದ್ದಿ? ಈ ದೌಲತ್ಗಿರಿ ಬೇಡ, ಭಾಳ ದಿವಸ ನಡೆಯಲ್ಲ ಇದು.
ಅಲ್ಲ, ನಾಲ್ವಡಿಯವರ ಆಡಳಿತ ಕಂಪೇರ್ ಮಾಡುವಂಥ ರಾಜಕಾರಣಿಗಳು ಕರ್ನಾಟಕದಲ್ಲಿ ಇದ್ದಾರಾ ಅಂತ ಆ- ಆ ಥರ
ಇದ್ದಾರೆ ಕಡ್ಡಿ ಖಂಡಿತ ಇಲ್ಲ. ನಾ ನಾಲ್ವಡಿಯವರಂತ ಆಡಳಿತ ಮಾಡಿದಂಥವ್ರನ್ನ ಅವ್ರಿಗೆ ಹೋಲಿಸ್ಕೊಳ್ಳುವಂಥ ಯಾವ ರಾಜಕಾರಣಿಯೂ ಇಡೀ ಭಾರತದಲ್ಲೇ ಇಲ್ಲ, ಇಡೀ ಭಾರತದಲ್ಲೇ ಇಲ್ಲ.
ಯಾಕೆ ಈ ಹೋಲಿಕೆಗೆ ಮಾತುಗಳು ಬರ್ತಾ ಇದಾವೆ ಈಗ?
ದುರಂಕಾರ, ದುರಂಕಾರ, ದುರಂಕಾರದ ಪರಮಾವಧಿ ಅಂತ ಹೇಳಿದೆ ಅದು.
Okay, thank you.
Thank you.
Sir, ಈಗ ಇದು ಜಾತಿ ಗಣತಿ ವಿಚಾರವಾಗಿ ಕೇಂದ್ರ ಸರ್ಕಾರ ಈಗಾಗಲೇ ಮಾಡ್ತಾ ಇದೆ. ಸೊ ರಾಜ್ಯ ಸರ್ಕಾರನೂ ನಾವು ಇನ್ನು ಒಂದ್ ತಿಂಗಳಲ್ಲಿ ಮಾಡ್ತೇವೆ ಅಂತೇಳಿ ಮುಂದಾಗಿದ್ದಾರೆ.
ಇಲ್ಲ ರೀ, ಎಲ್ಲ ಸೇರಿ ಗೊಂದಲ ಎಬ್ಬಿಸ್ತಾವೆ, ಎಲ್ಲ ಸೇರಿ ಗೊಂದಲ ಎಬ್ಬಿಸ್ತಾರೆ.
ಅವಶ್ಯಕತೆ ಇದೆಯಾ ಅಂತೇಳಿ ಈಗ ಅವಶ್ಯಕತೆ ಇದೆಯಾ ಈಗ ಅಂತೇಳಿ?
ಹಾಂ, ಇಲ್ಲ ರೀ, ಈಗ ರಾಜಕಾರಣಿಗಳು ಏನಾಗ್ಬಿಟ್ಟು ಇತ್ತೀಚೆ ಯಾವ್ದು ಅವಶ್ಯಕತೆ ಇಲ್ಲೋ ಅದನ್ನೇ ಮಾಡೋಕ್ಕೆ ಹೊರಡ್ತಾರೆ. ಏನು
ಸರ್, ಇದ್ರದ್ದೊಂದು ಚುನಾವಣೆ, ಲೋಕಸಭಾ ಚುನಾವಣೆ ಬಗ್ಗೆ ರಾಹುಲ್ ಗಾಂಧಿನೂ ಹೇಳಿದ್ದಾರೆ, ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಸಾಕಷ್ಟು ಅಕ್ರಮಗಳಾಗಿ ಮಾಡಿ ಗೆದ್ದಿರುವಂತದ್ದು ಅಂತ. ಕರ್ನಾಟಕದ ಉದಾಹರಣೆಯನ್ನ ರಾಹುಲ್ ಗಾಂಧಿ ಕೊಟ್ಟಿದ್ದಾರೆ.
ಕರ್ನಾಟಕ ಒಂದೇ ಅಲ್ಲ ರೀ, ಇಡೀ ಭಾರತದಲ್ಲಿ ಯಾವುದೇ ರಾಜ್ಯಗಳಲ್ಲಿ ಪಂಚಾಯತ್ ಚುನಾವಣೆಯಿಂದ ಪಾರ್ಲಿಮೆಂಟ್ ತನಕ ಅಕ್ರಮಗಳು ನಡೆದೇ ನಡೀತವೆ, ನಡೆದೇ ನಡಿ ಹಿಂಗೆ ಹೋಗ್ತಾ ಇದೆ ಅದ್ರ ಪಾಡು.
ಅಲ್ಲ, ಅಕ್ರಮ ಆ ಥರ ಅಲ್ಲ, ಇವರು ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟಿರುವಂತದ್ದು ಮತದಾರರನ್ನ ಅವ್ರಿಗೆ ಯಾರು ಬೇಕು ಅವ್ರನ್ನ ಸೇರಿಸ್ಕೊಂಡು ಮಾಡಿದ್ದಾರೆ ಅಂತೇಳಿ, ಕ್ಷೇತ್ರಗಳಲ್ಲಿ ಮತ ಸಂಖ್ಯೆಯನ್ನ ಜಾಸ್ತಿ ಮಾಡ್ಕೊಂಡು ಗೆದ್ದಿದ್ದಾರೆ ಅಂತ.
ಕ್ಷೇತ್ರಗಳ ಮತದಾರರ ಸಂಖ್ಯೆನ ಜಾಸ್ತಿ ಮಾಡ್ಕೊಂಡಿದ್ದಾರೆ ಅವ್ರು ಬೇಕಾದ ಅಭ್ಯರ್ಥಿಗಳನ್ನ ಅಂತ.
ಎಲ್ಲರೂ ಎಲ್ಲರೂ ಮಾಡಿದಾರೆ ರೀ, ನಮಗೆ ಬೇಕಾದವ್ರು ಸೇರಿಸ್ಕೊಂಡಿರಲ್ವೇ, ಇನ್ನೊಬ್ಬನ ತೆಗ್ಸಲ್ವೇ? It's all common in the elections.